ಶಿವಣ್ಣಗೆ ರಾಜಕೀಯ ಅರ್ಥ ಆಗ್ತಿದೆ ಅಂತ.
ಹಾಂ,
ರಾಜಕೀಯ ಕ್ಯಾಂಪೇನ್ ಹೋಗ್ತಾ ಇದ್ದೀರಾ ಈ ರಾಜಕೀಯ?
ಇಲ್ಲ, ಆ್ಯಕ್ಟ್ ಮಾಡಿದ್ರೆ ಅರ್ಥ ಆಗಿಲ್ಲ ಅಂತ ಅರ್ಥಲ್ಲಮ್ಮ. ನಾವು 62 ವರ್ಷ ಆಯ್ತಮ್ಮ. ನಾನು ವೋಟಿಂಗ್ ಶುರು ಮಾಡಿ ನನ್ನದು ಒಂದು 40 ವರ್ಷದ ಮೇಲೆ ಆಯಿತು. ಇನ್ನೂ ನಂಗೆ ಗೊತ್ತಾಗಿಲ್ಲ ಅಂದರೆ ಹೆಂಗೆ? ಸ್ವಲ್ಪ ಸ್ವಲ್ಪ ಗೊತ್ತಾಗಿದೆ, ಇಲ್ಲ ಕರೆಕ್ಟ್ ಇರುತ್ತೆ, ಗೊತ್ತಾಗಿದೆ. ಬಟ್ ಅದಕ್ಕಂತ ನಾನು ಅದ್ರಲ್ಲಿ ಬರಬೇಕು, ಇದು ಮಾಡಬೇಕಂತಲ್ಲ. ಬಟ್ ಅವರು ಗೀತಾ ಬರಬೇಕಂತಿದ್ದಾರೆ, ಅದು ನನ್ನ ಸಪೋರ್ಟ್ ಮಾಡ್ತಿದ್ದೀನಿ ಅಷ್ಟೇ. ಬಟ್ ಒಳ್ಳೆ ರೀತಿಲಿ ಬರಲಿ, ಅದು ಬಂದರೆ ಒಳ್ಳೇದು ಅಂತ ನಾನು ಭಾವನೆ ಅಷ್ಟೇ.
Shivamogga politics different ಅಂತ.
ಏನಮ್ಮ, ಯಾವ ಪಾಲಿಟಿಕ್ಸ್ ಡಿಫ್ರೆಂಟ್ ಅಲ್ಲಮ್ಮ.
Shivamogga politics different.
It is not a mind game. Politics is not a mind game, it's a heart game ಅಷ್ಟೇ.
ಬೆಂಗಳೂರಲ್ಲಿ
ಹೃದಯ ಬೇಕು, ಹೃದಯವಂತಿಕೆ ಬೇಕು ಅಷ್ಟೇ.
ಶಿವಣ್ಣಗೆ ರಾಜಕೀಯ ಅರ್ಥ ಆಗ್ತಿದೆ ಅಂತ.
ಹಾಂ,
ರಾಜಕೀಯ ಕ್ಯಾಂಪೇನ್ ಹೋಗ್ತಾ ಇದ್ದೀರಾ ಈ ರಾಜಕೀಯ?
ಇಲ್ಲ, ಆ್ಯಕ್ಟ್ ಮಾಡಿದ್ರೆ ಅರ್ಥ ಆಗಿಲ್ಲ ಅಂತ ಅರ್ಥಲ್ಲಮ್ಮ. ನಾವು 62 ವರ್ಷ ಆಯ್ತಮ್ಮ. ನಾನು ವೋಟಿಂಗ್ ಶುರು ಮಾಡಿ ನನ್ನದು ಒಂದು 40 ವರ್ಷದ ಮೇಲೆ ಆಯಿತು. ಇನ್ನೂ ನಂಗೆ ಗೊತ್ತಾಗಿಲ್ಲ ಅಂದರೆ ಹೆಂಗೆ? ಸ್ವಲ್ಪ ಸ್ವಲ್ಪ ಗೊತ್ತಾಗಿದೆ, ಇಲ್ಲ ಕರೆಕ್ಟ್ ಇರುತ್ತೆ, ಗೊತ್ತಾಗಿದೆ. ಬಟ್ ಅದಕ್ಕಂತ ನಾನು ಅದ್ರಲ್ಲಿ ಬರಬೇಕು, ಇದು ಮಾಡಬೇಕಂತಲ್ಲ. ಬಟ್ ಅವರು ಗೀತಾ ಬರಬೇಕಂತಿದ್ದಾರೆ, ಅದು ನನ್ನ ಸಪೋರ್ಟ್ ಮಾಡ್ತಿದ್ದೀನಿ ಅಷ್ಟೇ. ಬಟ್ ಒಳ್ಳೆ ರೀತಿಲಿ ಬರಲಿ, ಅದು ಬಂದರೆ ಒಳ್ಳೇದು ಅಂತ ನಾನು ಭಾವನೆ ಅಷ್ಟೇ.
Shivamogga politics different ಅಂತ.
ಏನಮ್ಮ, ಯಾವ ಪಾಲಿಟಿಕ್ಸ್ ಡಿಫ್ರೆಂಟ್ ಅಲ್ಲಮ್ಮ.
Shivamogga politics different.
It is not a mind game. Politics is not a mind game, it's a heart game ಅಷ್ಟೇ.
ಬೆಂಗಳೂರಲ್ಲಿ
ಹೃದಯ ಬೇಕು, ಹೃದಯವಂತಿಕೆ ಬೇಕು ಅಷ್ಟೇ.